Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಒಂದೊಳ್ಳೆ ವಿಡಿಯೋ ತೊಗೊಂಡು ಬಂದಿದ್ದೀನಿ. ನೋಡಿ, ಇದು ಬಂದ್ಬಿಟ್ಟು ವರಮಹಾಲಕ್ಷ್ಮಿ ಹಬ್ಬದ್ದು ಸ್ಪೆಷಲ್ ಏನೇನು ಮಾಡಿದ್ವಿ ಅಂತ ತೋರಿಸ್ತೀನಿ. ನಾವು ಹಬ್ಬದ ದಿನ ದೇವ್ರಿಗೆ ನೈವೇದ್ಯಕ್ಕೆ ಪ್ರಸಾದ ರೆಡಿ ಆಗ್ತಾಯಿದೆ. ಪುಳಿಯೋಗರೆ ಒಂದು ಕಡೆ ರೆಡಿ ಆಗ್ತಾಯಿದೆ, ಮತ್ತು ಸ್ವೀಟನ್ನು ಬೆಲ್ಲದನ್ನ ಒಂದು ಕಡೆ ರೆಡಿ ಆಗ್ತಾಯಿದೆ, ಮೊಸರನ್ನ ದೇವ್ರ ಗಿಡಕ್ಕೆ ಎಡೆ ಇಡೋದಕ್ಕೆ ರೆಡಿ ಆಗ್ತಾಯಿದೆ. ಸೊ ನನ್ನ ಮಗಳನ್ನ ನಮ್ಮಮ್ಮ ರೆಡಿ ಮಾಡಿ ಕೂರಿಸ್ಕೊಂಡಿದ್ದಾರೆ. ಸೊ ನಾವು ಹಬ್ಬದ ದಿನ ಲಕ್ಷ್ಮೀನ ಕೂರಿಸ್ಲಿಲ್ಲ, ನಾವು ಫೋರ್ತ್ ವೀಕ್ ಆ್ಯಕ್ಚುಲಿ ಲಕ್ಷ್ಮೀನ ಕೂರಿಸಿದ್ದು. ಸೊ ಹಬ್ಬದ ದಿನ ಏನು ಮಾಡಿದ್ವಿ ಅಂತ ನೋಡಿ, ನಮ್ಮನೆ ಪುಟ್ಟ ಲಕ್ಷ್ಮಿಗೆ ಅದನ್ನ ಪೂಜೆ ಆದ ತಕ್ಷಣ ಮನೆಯಲ್ಲಿ ದೇವ್ರಿಗೆ ಪೂಜೆ ಆದ ತಕ್ಷಣ ಮನೆ ದೇವ್ರಿಗೆ ನಮ್ಮ ಲಕ್ಷ್ಮಿಗೆ ನಮ್ಮಮ್ಮ ಸ್ವಲ್ಪ <laughs> ಪೂಜೆ ಮಾಡಿದ್ರು. ಸೊ ಏನೋ ಪುಟ್ಟ ಲಕ್ಷ್ಮಿ ಅಂತ ಅವಳನ್ನೇ ಲಕ್ಷ್ಮಿ ಮಾಡಿ ಕೂರಿಸಿ ನಾವು ಪೂಜೆ ಮಾಡಿದ್ದೀವಿ. ನೋಡಿ ಎಷ್ಟು ಸೈಲೆಂಟಾಗಿ ರೆಡಿ ಮಾಡಿಸ್ಕೊತಾ ಇದ್ದಾಳೆ. ಅವಳು ಫುಲ್ ನಿದ್ದೆ ಬಂದ್ಬಿಟ್ಟಿತ್ತು, ಅದಕ್ಕೋಸ್ಕರ ಇಷ್ಟು ಸೈಲೆಂಟಾಗಿ ಕೂತ್ಕೊಂಡಿದ್ದಾಳೆ. ಮನೆಯಲ್ಲಿ ಲಕ್ಷ್ಮೀದಿರು ಅಂತ ಹೇಳ್ಬೋದು ಹೆಣ್ಮಕ್ಳನ್ನೇ. ಪುಟ್ಟ ಪುಟ್ಟ ಹೆಜ್ಜೆ ಇಟ್ಕೊಂಡು ಓಡಾಡ್ತಿರ್ತಾರೆ. ಸೊ ನಾವು ಲಕ್ಷ್ಮಿಗೆಲ್ಲ ಏನೆಲ್ಲ ಮಾಡಿ ಪೂಜೆ ಮಾಡ್ತೀವಿ ಅದೇ ಥರ ಅವತ್ತು ನಮ್ಮಮ್ಮ ನಮ್ಮನೆ ಪುಟ್ಟ ಲಕ್ಷ್ಮಿಗೆ ಪೂಜೆ ಮಾಡಿ ಮುಗಿಸಿದ್ದಾರೆ. ಸೊ ಅವತ್ತೇನು ಸ್ಪೆಷಲ್ ಇರಲಿಲ್ಲ, ಜಸ್ಟ್ ನಾವು ಮನೆಯಲ್ಲಿ ಪೂಜೆ ಮಾಡಿಬಿಟ್ಟು ಮಗುಗೆ ಇದು ಮಾಡಿಬಿಟ್ಟು ಮುಗಿಸಿದ್ದಷ್ಟೇ. ಸೊ ನೆಕ್ಸ್ಟ್ ಡೇ ಬಂದುಬಿಟ್ಟು ಆ ಡೇ ಹೋಗೋಕ್ಕಾಗಲಿಲ್ಲ. ನೆಕ್ಸ್ಟ್ ಡೇ ನನ್ನ ತಂಗಿ ಮನೆಗೆ ಹೋಗಿದ್ವಿ. Because ಅವಳು ಲಕ್ಷ್ಮಿನ ಆಲ್ರೆಡಿ ತೆಗಿಬೇಕಿತ್ತು, ಅದಕ್ಕೋಸ್ಕರ ಸ್ವಲ್ಪ ಬೇಗ ಹೋದ್ವಿ. ನೋಡಿ ಅವ್ರ ಮನೆ ಲಕ್ಷ್ಮಿನ ತೋರಿಸ್ತೀನಿ, ಎಷ್ಟು ಅದ್ಭುತವಾಗಿ ಕೂರಿಸಿದ್ದಾಳೆ. ಕಂಪ್ಲೀಟಾಗಿ ಅವಳೇ ಎಲ್ಲ ರೆಡಿ ಮಾಡಿ ಕೂರಿಸಿದ್ದಾಳೆ, ತುಂಬ ಚೆನ್ನಾಗಿ ಬಂದಿದೆ. ಆ ಲಕ್ಷ್ಮಿ ಮೇಲೆ ಬಿಚ್ಚಿ ಒಡವೆಗಳನ್ನೆಲ್ಲ ನನ್ನ ಮಗಳಿಗೆ ಹಾಕಿ ರೆಡಿ ಮಾಡ್ತಾಯಿದ್ದಾಳೆ. ದೇವ್ರ ಮೇಲೆ ಇದ್ದಿದ್ನೆಲ್ಲ ತುಂಬ ಹಿಂಸೆ ಕೊಟ್ಟು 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 ಆ ಮಗುಗೆ ಇರಿಟೇಟ್ ಮಾಡ್ತಿದ್ದಾಳೆ. ನೋಡಿ ನೆಕ್ಸ್ಟ್ ಎಲ್ಲ ಚೇಂಜ್ ಮಾಡಿ ಕಂಪ್ಲೀಟಾಗಿ ದೇವ್ರದೆಲ್ಲ ಎತ್ತಿಟ್ಕೊಂಡು ಮುಗಿಸ್ಕೊಂಡು ನಮ್ಮ ಜೊತೆ ಅವರು ಹೊರಟರು.
ಪುಟ್ಟ ನೋಡಿ, ಅವಳೆ ಡಾನ್ಸ್ ಆಡ್ತಿರೋದು. ಪುಟ್ಟ ಮಲ್ಲಿ ಪುಟ್ಟ ಮಲ್ಲಿ ನೋಡು ನೀನಿಲ್ಲಿ.
ಇಲ್ಲಮ್ಮ, ಬರ ಬರ ಬೆಳ್ಳಿದ ಚೊಂಬು ಮತ್ತೆ ಬಿಂಗ ತಗೊಂತೀವಿ.
ಇರು ಅಮ್ಮ, ಜುಟ್ಟಲ್ಲಿ ಜುಟ್ಟು ಒಂದ್ಸರಿ.
ಅಮ್ಮ ಜುಟ್ಟು ಪ್ಯಾಟೆ ಹೆಣ್ಣು ಹಳ್ಳಿ ಅಲಂಕಾರದಲ್ಲಿ. ಅಮ್ಮ ಹಿಂಗಿಟ್ಕೊ ಹಿಂಗಿಟ್ಕೊ.
ಎಷ್ಟೇ ಸಿಂಗಾರ ಮಾಡಿದ್ರು ಮಕ್ಕಳು ಮಾಡಿಸ್ಕೊಳ್ತಾರೆ ಫ್ರೆಂಡ್ಸ್, ಇರಿಟೇಟೇ ಆಗಲ್ಲ. ಅದರಲ್ಲೂ ಹೆಣ್ಮಕ್ಳಿಗೆ ನೀವು ಎಷ್ಟೇ ರೆಡಿ ಮಾಡಿರಿ ರೆಡಿ ಮಾಡಿಸ್ಕೊತಾರೆ ಚೆನ್ನಾಗಿ. ಒಳ್ಳೆ ಫ್ರೂಟ್ಸ್ ಎಲ್ಲ ಹಾಕಿ ಒಳ್ಳೆ ಕಸ್ಟರ್ಡ್ ಮಾಡಿದ್ಲು ಅವತ್ತು. ಕಸ್ಟರ್ಡು ಒಳ್ಳೆ ಊಟ ಮುಗಿಸ್ಕೊಂಡ್ವಿ. ಸೊ ಇಲ್ಲಿ ನೋಡಿ ಎಷ್ಟು ತೀಟೆ ಮಾಡ್ತಿದ್ದಾರೆ ಇವರು, ಭಯನೇ ಇಲ್ಲ ಇವ್ರಿಗೆ. ಸೊ ಅಲ್ಲಿಂದ ಮುಗಿಸ್ಕೊಂಡು ಹೊರಟ್ವಿ ಫ್ರೆಂಡ್ಸ್. ಇದೇನು ಕ್ಲಿಪ್ಪಿಂಗ್ಸ್ ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ, ಇದು ನಮ್ಮನೆಯ ಲಕ್ಷ್ಮಿ ಕೂರಿಸೋ ಮುಂಚೆ ನಾವು ಮಾಡಿರೋ ತಿಂಡಿಗಳು, ಒನ್ ಡೇ ಬಿಫೋರ್ ಮಾಡಿರೋ ತಿಂಡಿಗಳಿದು. ಆ್ಯಕ್ಚುಲಿ ನಾವು ಕೂರಿಸಿದ್ದು ಫೋರ್ತ್ ವೀಕು. ಸೊ ತಿಂಡಿ ರೆಡಿ ಆಗ್ತಾಯಿದೆ ದೇವ್ರ ಗಿಡಕ್ಕೆ. ಎಲ್ಲ ಥರದ ತಿಂಡಿಗಳನ್ನ, ಆದಷ್ಟು ತಿಂಡಿಗಳನ್ನ ಮಾಡಿದ್ದೀವಿ. ನಮ್ಮಮ್ಮಗೆ ಹೊರಗಡೆಯಿಂದ ತರೋದಂದರೆ ಇಷ್ಟ ಆಗಲ್ಲ, ಸೊ ಮನೆಯಲ್ಲೇ ಮಾಡಿದ್ದೀವಿ. ಸೊ ನಾವು ಬೆಳಗ್ಗೆ ಮಾರ್ಕೆಟ್ಗೆ ಹೊರಟ್ವಿ. ಅರ್ಲಿ ಮಾರ್ನಿಂಗ್ ಹೂವೆಲ್ಲ ತರಬೇಕಲ್ವ, ಮಾರ್ಕೆಟ್ಗೆ ಹೊರಟ್ವಿ. ಸೊ ಇದು around like six o'clock ಅಂದ್ಕೊಳ್ಳಿ, ಎಕ್ಸಾಕ್ಟಾಗಿ ಸಿಕ್ಸ್ ಓ ಕ್ಲಾಕ್ ಆಗಿತ್ತು. ತುಂಬ ಚೆನ್ನಾಗಿತ್ತು ವೆದರು, ತಣ್ಣಗೆ ತುಂಬ ಚೆನ್ನಾಗಿತ್ತು. ಸೊ ಹೂವಿನ ಮಾರ್ಕೆಟ್ಗೆ ಬಂದ್ವಿ. ಹೂವು ತುಂಬ ಚೆನ್ನಾಗಿತ್ತು, ಎಲ್ಲ ಥರ ಹೂಗಳು ಸಿಕ್ತು ನಮಗೆ. ಎಲ್ಲ ಶಾಪಿಂಗ್ ಮುಗಿಸ್ಕೊಂಡು ನಾವಿವಾಗ ಮನೆ ಕಡೆ ಹೊರಟ್ವಿ. ಸೊ ಎಲ್ಲ ಕಂಪ್ಲೀಟಾಗಿ ಡೆಕೋರೇಷನ್ಸ್ ಮಾಡಿದ್ವಿ ತಂದಿದ್ದ ಹೂಗಳಿಂದ ಎಲ್ಲ ರೆಡಿ ಮಾಡಿಬಿಟ್ಟು ಇಟ್ಟಿದ್ದೀವಿ. ಸೊ ನಮ್ಮಮ್ಮ ಇಲ್ಲಿ ವಾಸ್ಗೆ ಇಡೋಕ್ಕೆ ಹೂಗಳನ್ನ ಎಲ್ಲ ಮಿಕ್ಸ್ ಮಾಡಿ ಅರೇಂಜ್ ಮಾಡ್ತಾಯಿದ್ರು. ಸೊ ನೈವೇದ್ಯಕ್ಕೆ ಪ್ರಸಾದ ರೆಡಿ ಆಗ್ತಾಯಿತ್ತು. ಸಬ್ಬಕ್ಕಿ ಶಾವಿಗೆ ಪಾಯಸ ಮಾಡ್ತಾಯಿದ್ರು ಅಮ್ಮ. ಅದ್ರ ಜೊತೆಗೆ ಸ್ವಲ್ಪ ರೈಸ್ ಐಟಮ್ಸ್ ಎಲ್ಲ ಮಾಡಿ, ಚಿತ್ರಾನ್ನ ಪುಳಿಯೋಗರೆ ಎಲ್ಲ ಮಾಡಿ ದೇವ್ರಿಗೆ ಮೊಸರನ್ನೆಲ್ಲ ಇಟ್ಟು ನೈವೇದ್ಯಕ್ಕೆ ಇಟ್ಟಿದ್ದೀವಿ. ಸೊ ಫಸ್ಟು ಮನೆ ದೇವ್ರಿಗೆಲ್ಲ ಇಟ್ಬಿಟ್ಟು ಆಮೇಲೆ ಲಕ್ಷ್ಮಿಗೂ ಅಷ್ಟೇ ಸ್ವಲ್ಪ ಇಟ್ಬಿಟ್ಟು ನೈವೇದ್ಯಕ್ಕೆ ಪೂಜೆ ಎಲ್ಲ ಮಾಡಿದ್ವಿ. ಲಕ್ಷ್ಮಿ ಎಷ್ಟು ಲಕ್ಷ್ಮಿ ಕಾಣಿಸ್ತಿದೆ. ಸೊ ಇಲ್ಲೆಲ್ಲ ಮಕ್ಕಳು ರೆಡಿ ಆಗ್ತಾಯಿದ್ರು. ಅವ್ರ ಚಿಕ್ಕಿ ಬಂದು ರೆಡಿ ಮಾಡ್ತಾಯಿದ್ಲು. ಸೊ ನೋಡಿ, ಮಧ್ಯಾಹ್ನ ಬಂದು ಇವಳು ನನ್ನ ತಂಗಿಗೆ ಸ್ವಲ್ಪ ಆಫೀಸ್ ಲಾಗಿನ್ ಇತ್ತು, ಈವ್ನಿಂಗ್ ಅಷ್ಟರಲ್ಲಿ ಹೋಗಬೇಕು ಅಂತ ಮಧ್ಯಾಹ್ನ ಬಂದಳು. ಮಧ್ಯಾಹ್ನ ನನ್ನ ಮಗಳನ್ನ ರೆಡಿ ಮಾಡಿದ್ದಾಳೆ.
ಇದು ಮಧ್ಯಾಹ್ನದ ಹೇರ್ ಸ್ಟೈಲು ಫ್ರೆಂಡ್ಸ್. ಸೊ ಬಂದ್ಲು, ಫೋಟೋಸ್ ಎಲ್ಲ ಅವಳಿಗೆ ಹೇಗೆ ಬೇಕು ಮಗು ಜೊತೆ ಫೋಟೋಸ್ ತೊಗೊಂಡ್ರು, ಪ್ರಸಾದ ತೊಗೊಂಡು ಅವರು ಇರಲಿಲ್ಲ ಜಾಸ್ತಿ ಹೊತ್ತು, ಹೊರಟ್ಬಿಟ್ರು. ಸೊ because ಇಬ್ಬರಿಗೂ ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ಬರಿಗೂ ಲಾಗಿನ್ ಇತ್ತು ಅಂತ. ಸೊ ನನ್ನ ಮಗಳ ಕೈನಲ್ಲಿ ಪೂಜೆ ಎಲ್ಲ ಮಾಡಿಸ್ತಾ ಇದ್ದಾರೆ. ಅವಳ ಕೈಲಿ ಆ ಲಂಗ ಇಟ್ಕೊಂಡು ಓಡಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು, ಆದರೂ ಪಾಪ ನನ್ನ ಮಗಳು ಮ್ಯಾನೇಜ್ ಮಾಡಿದ್ದಾಳೆ. ನೋಡಿ ಹೇಗೆ ರೆಡಿ ಮಾಡಿಸ್ಕೊಂಡಿದ್ದಾಳೆ ಅಂತ. ಆ್ಯಕ್ಚುಲಿ ನಾನಿರಲಿಲ್ಲ, ನಾನು ಆಫೀಸ್ಗೆ ಹೋಗಿದ್ದೆ. ಸೊ ಇದು ಬಂದ್ಬಿಟ್ಟು ಈವ್ನಿಂಗ್ ಸೆಷನ್ ಫ್ರೆಂಡ್ಸ್. ನಾನು ಆಫೀಸಿಂದ ಇವಾಗಷ್ಟೇ ಬಂದೆ. ಇದು ನನ್ನ ಚಿಕ್ಕ ತಂಗಿ ರೆಡಿ ಮಾಡಿದ್ದಾಳೆ, ನಮ್ಮಮ್ಮನೂ ತಂಗಿ ಸೇರಿಕೊಂಡು. ಸೊ ಅವಳು ಇದೆಲ್ಲ ಚೇಂಜ್ ಮಾಡುವಂತ ಬಂದಿದ್ಲು, ಅವಳು ಫುಲ್ ಇರಿಟೇಟ್ ಆಗಿಬಿಟ್ಟಿದ್ಲು ಈವ್ನಿಂಗ್ ಅಷ್ಟರಲ್ಲಿ. ಸೊ ಅವಳು ಬಂದಳು, ಇವನು ಬಂದ ಡ್ರೆಸ್ ಚೇಂಜ್ ಮಾಡುವಂತ. ನಾನೊಂದೆರಡು ಫೋಟೋಸ್ ತೊಗೊಂಡಿದ್ದೀನಿ. ಒಂದೆರಡು ಫೋಟೋಸ್ ತೊಗೊಂಡು ಮಕ್ಕಳಿಗೆ ಪಾಪ ಡ್ರೆಸ್ ಚೇಂಜ್ ಮಾಡಿದ್ವಿ. ಸೊ ಅವರು ಇರಿಟೇಟ್ ಆಗಿರ್ತಾರಲ್ವ. ಸೊ ಈ ಥರ ನಮ್ಮನೆ ಹಬ್ಬ ಮಾಡಿದ್ದೀವಿ ಫ್ರೆಂಡ್ಸ್, ಈ ಥರ ಸಿಂಪಲ್ಲಾಗಿ. ಸಿ ಸ್ವಲ್ಪ ಫೋಟೋ ಸೆಷನ್ಸ್ ಎಲ್ಲ ಮಾಡ್ಕೊಂಡಿದ್ರು. ನಾನು ಇರಲಿಲ್ಲ, ನನ್ನ ತಂಗಿ ಮಾಡಿದ್ದಾಳೆ. ಅಕ್ಕಪಕ್ಕದ ಮನೆ ಮಕ್ಕಳು, ಸೊ ನಮ್ಮನೆ ಎದುರುಗಡೆ ಮನೆ ಮಗು ಸಾಶಾ ಅಂತ. ಸೊ ಎಲ್ಲ ಮಕ್ಕಳ ಜೊತೆ ಫೋಟೋಸ್ ಎಲ್ಲ ತಗೊಂಡು ನೋಡಿ, ಇವಳೇ ನನ್ನ ತಂಗಿ, ಚಿಕ್ಕ ತಂಗಿ. ಸೊ ಅವ್ರಿಗೆ ಯಾವ್ಯಾವ ಥರ ಬೇಕು ಫೋಟೋಸ್ ಎಲ್ಲ ತೆಗೆದಿದ್ದಾಳೆ. ಇವಾಗ ನನ್ನ ಕಸಿನ್ಸ್ ಎಲ್ಲ ಬಂದಿದ್ದರು ನೋಡಿ. ನಮ್ಮ ರೋಲಿ ಪೋಲಿ ಇಲ್ಲಿದ್ದಾನೆ, ಪಾಯಸ ತಿಂತಾ ಇದ್ದಾನೆ ಅವ್ರ ಅಮ್ಮನ ಕೈನಲ್ಲಿ. ಪಾಯಸ ತಿನ್ನಿಸ್ತಾ ಇದ್ದಾಳೆ ಮಗುಗೆ. ಸೊ ದೇವರ ಆಶೀರ್ವಾದ ತೊಗೊಂಡು ಅವಳೊಂದೆರಡು ಫೋಟೋ ತೆಗೊಂಡ್ಲು ಮಗು ಜೊತೆ. ನಮ್ಮ ಅತ್ತೆ ನೋಡಿ ಇದು ಪೂಜೆ ಮಾಡ್ತಾ ಇದ್ದಾರೆ. <laughs> ಸೊ ನಮ್ಮನೆ ಪ್ರಸಾದ ಸಿಂಪಲ್ ಆಗಿರೋ ಮೆನು, ಪಾಯಸ, ಕೋಸಂಬರಿ, ಚಿತ್ರಾನ್ನ, ಪುಳಿಯೋಗರೆ, ಸ್ವಲ್ಪ ಮೊಸರನ್ನ, ಸ್ವಲ್ಪ ಲಾಸ್ಟಲ್ಲಿ ಅನ್ನ, ತರಕಾರಿ, ಸಾಂಬಾರು. ಎಲ್ಲ ಮುಗಿದ್ಮೇಲೆ ಅರ್ಶಿನ ಕುಂಕುಮ, ಎಲ್ರಿಗೂ ಅರ್ಶಿನ ಕುಂಕುಮ ಕೊಟ್ವಿ. ಸೊ ನಾವು ಜಾಸ್ತಿ ಬೇರೆಯವ್ರನ್ನೆಲ್ಲ ಕ್ಯಾಪ್ಚರ್ ಮಾಡಿಲ್ಲ, ಹೊರಗಡೆಯಿಂದ ಬಂದವ್ರನ್ನೆಲ್ಲ. ಸೊ ನಮ್ಮಮ್ಮ ಎಲ್ರಿಗೂ, ಎಲ್ಲ ಮಕ್ಕಳಿಗೆ ಎಲ್ರಿಗೂ ಅರ್ಶಿನ ಕುಂಕುಮ ಕೊಟ್ಟು ಮುಗಿಸಿದ್ರು. ಸೊ ನನ್ನ ಮಕ್ಕಳೆಲ್ಲ ಆಲ್ರೆಡಿ ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಎಲ್ಲ ಫ್ರೀ ಆಗಿಬಿಟ್ಟಿದ್ರು ಅಷ್ಟೊತ್ತಿಗೆ.
I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ ಫ್ರೆಂಡ್ಸ್. Because ನೋಡಿ, ನಾವು ಹಬ್ಬ ಹೇಗೆ ಮಾಡಿದ್ದೀವಿ ಅಂತ ನಿಮ್ಮ ಹತ್ರ ಹಂಚ್ಕೊಂಡಿದ್ದೀವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ ನಾನು. ಸ್ವಲ್ಪ ಡಿಲೇ ಆಗ್ತಾಯಿದೆ. ಇದೇ ರೀತಿ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಆದಷ್ಟು ಜನ ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಅಪ್ಕಮಿಂಗ್ ವೀಡಿಯೋಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ, ಆದಷ್ಟು ಪೋಸ್ಟ್ ಮಾಡ್ತೀನಿ. ಇವಾಗ ಫೆಸ್ಟಿವಲ್ ಸೀಸನ್ ಇರೋದ್ರಿಂದ ನಾವು ಹಬ್ಬನ ಹೇಗೆಲ್ಲ ಆಚರಿಸಿದ್ವಿ ಅಂತ ನಿಮ್ಮ ಹತ್ರ ಶೇರ್ ಮಾಡ್ತೀವಿ. ನಿಮಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ, ನಾ ಲಾಸ್ಟ್ ಕ್ಲಿಪ್ಪಿಂಗ್ ನಮ್ಮ ಮನೆಯ ಲಕ್ಷ್ಮಿಯ ಕ್ಲಿಪ್ಪಿಂಗ್ನ ನೋಡಿಕೊಂಡು ಆ ಲಕ್ಷ್ಮಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಆಶೀರ್ವಾದ ತಗೊಂಡು ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ friends. Thank you so much friends. ಯಾರೆಲ್ಲ ನನ್ನ ಚಾನಲ್ಗೆ ವಾಚ್ ಮಾಡ್ತಾಯಿದ್ದಾರೆ ಎಲ್ರಿಗೂ thanks. Subscribe ಆಗಿಲ್ದವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. Thank you.